ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮೂರು?
ತಮ್ಮೂರು ಶ್ರೀನಾಯಕನಕೊಪ್ಪ.
ತಮ್ಮ ಹೆಸರು?
ಅಶೋಕ್ ಗೌಡ್ರು.
ಅಶೋಕ್ ಗೌಡ್ರ, ಏನು ಕಿರಣ್ ತಂತ್ರಜ್ಞಾನದ ಬಗ್ಗೆ ತಮಗೆ ಯಾರು ಮಾಹಿತಿ ಕೊಟ್ಟರು?
ನಮ್ಮ ಅಶೋಕ್ ಅಣ್ಣರು.
ಹಾಂ.
ಅವರು ಚೆನ್ನಾಗಿ ಒಳ್ಳೆ ಆರ್ಗ್ಯಾನಿಕ್ ಇದರಲ್ಲೆಲ್ಲ ಚೆನ್ನಾಗಿ ಮಾಡಿದರು ಅವರು. ಬಟ್ 3-4 ಸರಿ ಹೇಳಿದರು, ಎರಡೇ ಸರಿಗೆ ಮಾಡಿದ್ವಿ. ಅದು ಚೆನ್ನಾಗಿ ಈ ಥರ ಎಲ್ಲ ಬಂದೈತೆ ಸರ್.
ನಮ್ಮ ಕಿರಣ್ ತಂತ್ರಜ್ಞಾನ ಬಳಕೆ ಮಾಡಿಂದ ನಿಮ್ಗೆ ಏನೇನು ಅನಿಸಿದೆ ಇದರಲ್ಲಿ?
ಗೊನೆ ಎಲ್ಲ ಚೆನ್ನಾಗಿ ಬಂದೈತಿ.
ಎಷ್ಟು ವರ್ಷದ ಅಡಿಕೆ ಗಿಡಗಳಿವು?
ಒನ್ ಇಯರ್, ಅದು 4ನೇ ವರ್ಷದ್ದು, 4ರಿಂದ 5ನೇ ವರ್ಷ.
ನಾಲ್ಕನೇ ವರ್ಷ, ಐದನೇ ವರ್ಷ.
1 ಇಯರ್ ಒಳಗೆ ಚೆನ್ನಾಗಿ ಕೊಟ್ಟೈತಿ.
ಹಾಂ ಹಾಂ
ಆಮೇಲೆ ಚೆನ್ನಾಗಿ ಗೊನೆ ಬಂದೈತಿ. ಉದ್ರೋದು ಗಿದ್ರೋದು ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ.
ಬಟ್ ಎಕ್ಸಲೆಂಟ್ ಐತೆ ಸರ್.
ಎಕ್ಸಲೆಂಟ್ ಐತಿ ಇದು.
ಎಕ್ಸಲೆಂಟ್.
ಈಗ ನಿಮ್ಮ ಇಲ್ಲೇ ಪಕ್ಕಕ್ಕನ ನಿಮ್ಮ ಅಣ್ಣನವ್ರ ತೋಟ ಐತಿ ಅಂತ ಕೇಳಿದ್ವಿ ನಾವು. ನಿಮ್ಮ ಅಣ್ಣನವರು ಹೇಳಿದರು, ನಿಮ್ದು ಭಾಳ ಚೆನ್ನಾಗಿ ಅವ್ರದ್ದು ಹಿಡ್ದೈತಿ, ನಮ್ಗಿಂತನೂ ಅವ್ರದ್ದು ಭಾಳ ಚೆನ್ನಾಗೈತಿ ಅಂತ ಅವ್ರು ಮಾತಾಡಿದರು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಿಮ್ಮ ಅಣ್ಣನ ತೋಟಕ್ಕೂ ನಿಮಗೂ ಏನು ವ್ಯತ್ಯಾಸ ಏನು ಕಂಡ್ರಿ ನೀವು?
ಅದಕ್ಕೆ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಐತೆ ಸರ್.
ಲಾಟ್ ಆಫ್ ಡಿಫ್ರೆನ್ಸ್ ಐತಿ.
ಹಾಂ,
ಏನು ಈ ತಂತ್ರಜ್ಞಾನ 4 ಡೋಸನ್ನು ಅವ್ರು ಹೇಳಿದರು, ನೀವು ಆದರೂ ಎರಡೇ ಡೋಸ್ ಹಾಕೀನಿ ಅಂತೀರಿ.
ಎರಡೇ ಡೋಸಲ್ಲಿ ಮಾಡೀವಿ.
ಎರಡೇ ಡೋಸ್ನಲ್ಲಿ ಇಷ್ಟೆಲ್ಲ ವ್ಯತ್ಯಾಸ ಕಂಡತ್ತಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಅಂದ್ರೆ ಔಷಧಿ ವರ್ಕೌಟ್ ಆಗೈತೆ ಸರ್ ಅದು.
ಹಾಂ, ನಮ್ಮ ತಂತ್ರಜ್ಞಾನ ಭಾಳ ಚೆನ್ನಾಗಿ, ಹಾಂ, ಭಾಳ ಚೆನ್ನಾಗೈತಿ.
ಅದ್ರ ಬಗ್ಗೆ ನಿಮ್ಮ ತಂತ್ರಜ್ಞಾನ ಭಾಳ ಚೆನ್ನಾಗೈತಿ. ಚೆನ್ನಾಗೈತಿ.
ಈ ಏನು ಅಡಿಕೆ ನಾಲ್ಕನೇ ವರ್ಷಕ್ಕೆ ಹಿಂಗೆ ನಿಮ್ಮ ಊರಲ್ಲಿ ಯಾವುದಾದ್ರೂ ಅಡಿಕೆ ತೋಟ ಹಿಂಗೆ ಇಳುವರಿ ಬಂದಿದೆಯಾ?
ಈ ಥರ ಯಾವುದೂ ಇಲ್ಲ ಬಿಡಿ ಸರ್, ನಾವು ನೋಡಿಲ್ಲ, ನಾವಂತೂ ಲೈಫಲ್ಲಿ ನೋಡಿಲ್ಲ.
ಯಾವುದೂ ನೋಡಿಲ್ಲ, ಲೈಫಲ್ಲೇ ನೋಡಿಲ್ಲ.
ಆದರೆ ಚೆನ್ನಾಗೈತೆ. ಹಾಂ, ಲೈಫಲ್ಲಿ ನೋಡಿ.
ಇದು ಅಂದ್ರೆ ಭಾಳ ಜನ ಹೇಳ್ತಾರೆ, ಪ್ರಾರಂಭದಲ್ಲಿ ಅಡಿಕೆ ಎಲ್ಲ ಡ್ರಾಪಿಂಗ್ ಆಗುತ್ತೆ, ನಾಲ್ಕನೇ ವರ್ಷಕ್ಕೆ ಬರೋ ಅಡಿಕೆನ ನಾವು ನೆಚ್ಚಕ್ಕಾಗಲ್ಲ, ಎಲ್ಲ ಉದುರು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಿಮ್ಮದ್ರಲ್ಲಿ ಏನು ಉದುರಿಲ್ಲಲ್ಲ, ಇದ್ರ ಬಗ್ಗೆ ಏನಂತೀರಿ?
ಇದು ಔಷಧಿ ಒಳ್ಳೆ ಚೆನ್ನಾಗಿ ಕೆಲಸ
ಈ ಕಡೆ ಕ್ಯಾಮ್ರಾ.
ಹಾಂ ಹಾಂ, ಔಷಧಿ
ಮಾಡುತ್ತೆ ಸರ್. ಔಷಧಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿ, ಆರ್ಗ್ಯಾನಿಕ್ ಔಷಧಿ.
ಈಗೆಲ್ಲ ನೋಡಿರಿ ನೀವು, ಈಗ ಆಲ್ರೆಡಿ ಅಡಿಕೆ ಇರ್ತಾನೆ, ಮೇಲ್ಗಡೆ ಹೂಗಳು ಬಂದಾವು.
ಹೌದು.
ಹಾಂ, ಮುಂದಿನ ಬೆಳೆನೂ ನಿಮ್ಗೆ ಆಲೇ ಕಾಣ್ತಾ ಇದೆ.
ಹ್ಞೂ ಹ್ಞೂ
ಈ ಗೊನೆಗಳು ಮತ್ತು ಈಗಾಗಲೇ ನೀವು ನೋಡ್ಬೋದು, 1 2 3 4 5 6 6 ಗೊನೆನೂ ಇದಾವೆ.
ಹೌದು.
ಈ ತಂತ್ರಜ್ಞಾನನ 4 ಸಲ ಬಳಕೆ ಮಾಡ್ಬೋದಲ್ಲ ನೀವು? ಏನು
ನೆಕ್ಸ್ಟ್ ಇಯರಿಂದ ನಾವು 4 ಸರಿ ಮಾಡ್ಬೇಕು ಅಂತ ಆಸೆ ಪಟ್ಟಿದ್ದೀವಿ.
4 ಸಲನೂ ಬಳಕೆ ಮಾಡಬೇಕು. ನಿಮ್ದು ಆ ಇನ್ನೊಂದು ತೋಟ ಇದೆ, ಇದು ಎಷ್ಟು ತೋಟ ಇದೆ? ಇದು ತೋಟ 3/4 ಎಕರೆ ಇದೆ.
ಇದೊಂದು 3/4 ಎಕರೆ ಇದೆ ಸರ್.
ಎಷ್ಟು ಗಿಡಗಳಿವು?
ಅದು 450.
450 ಗಿಡ. ಏನು ನಿರೀಕ್ಷೆ ಮಾಡಿರಿ 450 ಗಿಡದಲ್ಲಿ ನೀವು?
450ರಲ್ಲಿ ಒಂದು ನಾವು 1.5 ಅಂತಾರೆ, ಅವರು ಒಂದು 2 ಲಕ್ಷ ಆಗ್ಬೋದು ಆದಾಯ ಅಂತಾರೆ, ನೋಡ್ಬೇಕು.
2 ಲಕ್ಷ. ಹಾಂ, ಈಗ 2 ಲಕ್ಷ. ಈಗ ನಿಮ್ಮದು ಮೊದಲಿನ ತೋಟ ಏನು ನೀವು ಮಾಡಿರಲ್ಲ, ಅಲ್ಲಿ ಎಷ್ಟು ಗಿಡಗಳಿದಾವೆ?
ಅಲ್ಲಿ ಒಂದು ಒಬ್ಬೊಬ್ರು ವಿಷಯದಲ್ಲೇ ಸರ್, ಎರಡು ಜನ ಎರಡು ಸೇರಿ ಒಂದು 1800 ಗುಣಿ ಅದಾವೆ ಸರ್.
ನಿಮ್ಮ ಎರಡೂ ಸೇರಿ 1800 ಗುಣ.
ಹ್ಞೂ
ಈಗ ನಿಮಗಲ್ಲಿ ಎಷ್ಟು ಆದಾಯ ಇದೆ?
ಅದು 11 ಲಕ್ಷಕ್ಕೆ ಕೊಟ್ಟಿದ್ದೆ ಸರ್.
11 ಲಕ್ಷಕ್ಕಾಗಿದೆ.
ಹ್ಞೂ
11 ಲಕ್ಷಕ್ಕೆ ಈಗ ಆಲ್ರೆಡಿ ಅದು ನಿಮಗಾಗಿದೆ.
ಹ್ಞೂ ಹಿಂದಿನ ವರ್ಷ 8 ಲಕ್ಷ 6 ಲಕ್ಷ ಹಿಂಗಾಗೋದು.
ಹಿಂದಿನ ವರ್ಷ ಎಷ್ಟಕ್ಕಾಗಿತ್ತು? ಆಗೋದು
ನಿಮ್ಮ ಔಷಧಿ ಮಾಡ್ತಾ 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 ಬಂದು 2 ಲಕ್ಷ 2 ಲಕ್ಷ ಜಂಪ್ ಆಗ್ತಾ ಬಂತು,
ಒಟ್ಟು ನಿಮಗೀಗ ಪ್ರತಿ ಸಲನೂ ಬಳಕೆ ಮಾಡ್ದಂಗೆ ಮಾಡ್ದಂಗೆ ಇಳುವರಿ ಹೆಚ್ಚಿಗೆ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಬಂತು.
ನಿಮ್ಗೆ ಭೂಮಿ ಒಳಗೆ ಅಥವಾ ಇದರಲ್ಲಿ ಏನು ಬದಲಾವಣೆ ಕಾಣ್ತಾ ಇದೆ ಇದನ್ನು ಮಾಡಿ?
ಬದಲಾವಣೆ ಅಂದರೆ ಸರ
ಬೇಸಿಗೆ ಒಳಗೆ ನಿಮ್ಮ ಗಿಡಗಳು ಹೆಂಗೆ ಅನ್ನಿಸ್ತಾವೆ?
ಹಸುರಿನ ಒಂದು ಮುಖ ಕಾಣುತ್ತೆ ಸರ್.
ಹಸಿರಿನ ಮಖ ಕಾಣ್ತಾವು. ಈಗ ಭಾಳಷ್ಟು ನಾವು ಗಿಡಗಳನ್ನು ನೋಡ್ತಾ ಇದ್ದೀನಿ, ಎಲ್ಲೋ ಬೇರೆ ಬೇರೆ ತೋಟದಲ್ಲೆಲ್ಲ ಜೋಲು ಗರಿಗಳು ಕಾಣ್ತಾವೆ.
ಹಾಂ,
ನಿಮ್ಮಲ್ಲಿ ಯಾವ ಜೋಲು ಗರಿಗಳು ಇಲ್ಲ.
ಇಲ್ಲ ಇಲ್ಲ
ಅದು ಇದ್ರೊಳಗೆ ಕಂಡು ಬರ್ತೈತಿ. ಆಮೇಲೆ ಎಲ್ಲ ಕಡೆಯೂ ನೋಡಿದ್ರೆ ಅಡಿಕೆ ಗೊನೆಗಳೇ ಕಾಣ್ತಾವೆ.
ಹ್ಞೂ
ಅಂದ್ರೆ ಹೊಸ ತೋಟ, 4 ವರ್ಷದ ತೋಟ ಅಂತ ಅನ್ಸಲ್ಲ. ಯಾರು ನೋಡಿದ್ರು ಇದು 4 ವರ್ಷದ ತೋಟ, ಎಷ್ಟು ಕಾಯಿ ಚೆನ್ನಾಗಿ ಬರುತ್ತಾ ಅಂತ ಯಾರಿಗೂ ಅನ್ಸಲ್ಲ.
ಹ್ಞೂ
ಈ ತಂತ್ರಜ್ಞಾನದ ಬಗ್ಗೆ ನಿಮಗೆ ಸಂತೃಪ್ತಿ ಆಯಿತಾ?
ಸಂತೃಪ್ತಿ ಅಂದ್ರೆ ರಿಸಲ್ಟ್ ಒಳ್ಳೆ 100ಕ್ಕೆ 100 ಗ್ಯಾರಂಟಿ ಅಂತ ಅನಿಸ್ತೈತೆ ಸರ್ ನಮ್ಗೆ.
100ಕ್ಕೆ 100 ಗ್ಯಾರಂಟಿ ಅಂತ.
100ಕ್ಕೆ 100 ಅಂತ.
ಮತ್ತೀಗ ಬೇರೆ ತೋಟಗಳಿಗೂ ನಿಮಗೂ ಏನು ವ್ಯತ್ಯಾಸ ಅನಿಸ್ತಾ?
ವ್ಯತ್ಯಾಸ ಅಂದ್ರೆ ಇದರಷ್ಟು ಹಸಿರು ಮುಖ ಇಲ್ಲ ಒಂದನೇದು, ಎರಡನೇದು ಈ ಥರ ಗೊನೆ ಬಂದಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಇಯರ್ ಜಾಸ್ತಿ ಆದಷ್ಟು ಗೊನೆ ಇಲ್ಲ ಸರ್.
ಗೊನೆ ಇಲ್ಲ. ಹಾಂ,
6 ವರ್ಷ 7 ವರ್ಷ ಆದರೂ ಈ ಥರ ಗೊನೆ ಕಂಡಿಲ್ಲ,
ಈ ಥರ 6-7 ವರ್ಷದ ಗಿಡಗಳ ಒಳಗೂ ಇಂಥ ಗೊನೆಗಳನ್ನು ನೀವು ಕಂಡಿಲ್ಲ.
ಈ ಥರ ಗೊನೆ ಕಂಡಿಲ್ಲ ಸರ್ ನಾವು.
ಹಾಂ, ಮತ್ತು ಬೇರೆ ಈಗ ನಿಮ್ಮ ಎಲ್ಲ ರೈತರಿಗೂ ಇದ್ರ ಬಗ್ಗೆ, ಈ ತಂತ್ರಜ್ಞಾನದ ಬಗ್ಗೆ ನೀವೇನು ಹೇಳ್ಬೋದು?
ಅದೇ ಈಗ ಈ ಔಷಧಿ ಈ ಥರ ಆರ್ಗ್ಯಾನಿಕ್ ಮಾಡಿರಿ, ಅತ್ಯುತ್ತಮವಾದ ಇಳುವರಿ ಪಡೀರಿ.
ಮಾಡಿರಿ, ಇಳುವರಿ ಪಡೆಯಿರಿ.
ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಡೋಸ್ ಮಾಡಿರಿ.
ಹಾಂ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ಆಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟು ಶಾಂಪಲಾರು ನೋಡಿರಿ, ಒಂದು 15ರಿಂದ 20 ಗಿಡನ, ಅವಾಗ ನಿಮಗೆ ಗೊತ್ತಾಗತ್ತೆ ಅಂತ ನಾವು ಹ್ಞೂ
ಶಾಂಪಲ್ಲರ 15ರಿಂದ 20 ಗಿಡ ಶಾಂಪಲ್ ನಿಮಗೆ ಗೊತ್ತಾಗುತ್ತೆ ಏನಾಗುತ್ತೆ. ನಂತರ ಇದರಿಂದ ಯಾವುದೇ ತೊಂದರೆ ಇಲ್ಲ, ಭೂಮಿಗೂ ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆರ್ಗ್ಯಾನಿಕ್ ಆಗಿರೋದ್ರಿಂದ ಇದನ್ನು ನೀವು ಬಳಸಿ ಹೆಚ್ಚಿನ ಇಳುವರಿ ಪಡಿಬೋದು ಅಂತ.
ಹ್ಞೂ
ಆಯಿತು, ನಮಸ್ಕಾರ.
ಹ್ಞೂ ಸರ್.
ಸರ್, ನೀವು ಈ ಹೊಲ ಬಗ್ಗೆ ಅಭಿಪ್ರಾಯ?
ಅಭಿಪ್ರಾಯ ಮೊದಲೇನು ಆ ಥರ ಡೆವಲಪ್ ಇರಲಿಲ್ಲ.
ಹ್ಞೂ
ಚೆನ್ನಾಗಿ ಇದು ಔಷಧಿ ನಮಗೆ ಯಾರೋ ಒಬ್ಬರು ಅಶೋಕಣ್ಣವ್ರು ಅಂತಂದರು, ಬಂದರು, ಕೊಟ್ಟರು ಔಷಧಿನ.
ಹ್ಞೂ
ಒಟ್ಟು ಸುಮ್ಮನೆ ಹಾಕ್ಬೇಕು ಅಂತ ಹಾಕಿದ್ವಿ.
ಹ್ಞೂ
ಆ ನಂತರ ಒಂದು ಹಾಕಿದ್ವಿ, ಎರಡನೇದು ಹಾಕಿದ್ವಿ, ಮೂರನೇದು ಹಾಕ್ಬೇಕು ಅನ್ನಿಸ್ತು, ಹಾಕೋಕ್ಕಾಗಲಿಲ್ಲ.
ಹಾಂ
ಎರಡಕ್ಕೆ ಒಳ್ಳೆ ಡೆವಲಪ್ ಆಯ್ತು. ನಾವು ಹಂಗೆ ಒಂದು ಇಯರ್ ಮತ್ತು ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಮಾಡ್ಕ್ಯಂತ ಬಂದ್ವಿ. ಈಗ ಒಳ್ಳೆ ಚೆನ್ನಾಗೈತಿ.
ಹಾಂ
ಈಗ 3ರಿಂದ 4 ಔಷಧಿ ಮಾಡ್ಬೇಕು ಅಂತ ನಮ್ಗೆ ಆಸೆ ಹುಟ್ಟೈತಿ. ಒಳ್ಳೆ ಚೆನ್ನಾಗೈತೆ ರೀ ಇದು.
ಹಾಂ. ಕೆರನ್ ಕಂಪ್ನಿ ಅವರು ನ್ಯೂಟ್ರಿಯನ್ಗಳು ಕೊಡೋದ್ರಿಂದ ನಿಮ್ಮ ತೋಟ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ.
ಇದೆಲ್ಲ ಇದರಿಂದ ನಮಗೇನು ಪ್ರಕೃತಿಯ ಲಾಭ ಇದೆ ಅಲ್ಲ ನಷ್ಟ ಇದೆ?
ಅತ್ಯುತ್ತಮ ಲಾಭ ಐತಿ ಸರ್.
ಲಾಭ ಐತಾ? ಇದನ್ನು ಇನ್ನೊಬ್ಬ ರೈತರಿಗೆ ಹೇಳ್ಬೋದಲ್ಲ?
ಹಾಂ, ಹೇಳ್ಬೋದು.
ಹಾಂ, ನಿಮಗೆ ಎಲ್ಲಾರು ನೋಡಿರಿ ಈ ತೋಟದಲ್ಲಿ ಈ ಥರ ಇರೋದು, ಈ ಬೇರೆ ತೋಟದಲ್ಲಿ ಎಲ್ಲಾರು ನೋಡಿದ್ದೀರಾ ನೀವು?
ಹ್ಞೂ, ಹೇಳ್ಬೋದು. ಇಲ್ಲ ಇಲ್ಲ, ನಾವಂತೂ ನೋಡಿಲ್ಲ ಸರ.
ನಾವಂತೂ ನೋಡಿಲ್ಲ.
ನಾವು ಬೇರೆಯವ್ರಿಗೆ ಹೇಳಾಕತ್ತೇವೆ ಸರ್. ನಾವು ಅವ್ರಿಗೆ ಪ್ಲಾಟ್ ತೋರಿಸ್ತಾ ಇದ್ದೇವೆ.
ಹಾಂ ಹಾಂ
ಬಟ್ ಅವರು ನೋಡಿ ಮಾಡ್ದ ನಾವು ಮಾಡ್ತೇವೆ ಅಂತ ಅಂದಾರ್ರಿ.
ಹಾಂ ಹಾಂ ಹೌದು ನೋಡೋದು, ಹೌದು, ಓಕೆ.
ಅದನ್ನು ಮುಂದೆ ನೋಡ್ಬೇಕು ಏನು ಮಾಡ್ತಾರಂತಂದು. ನಮ್ಮ ರಿಲೇಷನ್ನಾಗೆಲ್ಲ ಹೇಳಿ ತೋರಿಸಿದ್ದೇವೆ, ನೋಡ್ಬೇಕು ಮುಂದೆ ಏನು ಮಾಡ್ತಾರೆ.
ಹಾಂ, ಈಗ ನಿಮಗೆ ಮಾಹಿತಿ ಕೊಟ್ಟವರು
ಅಶೋಕಣ್ಣರು
ಅಶೋಕ್ ಅವರು. ಅವ್ರು ಹೆಂಗೆ ನಿಮಗೆಲ್ಲ ಬಂದು ಯಾವ ಥರ ಗೈಡಿಂಗ್ ಕೊಡ್ತಿದ್ದಾರೆ ಅವರೆಲ್ಲ?
ಅವರು ಬಂದು ಈ ಥರ ಮಾಡಿರಿ, ಈ ಥರ ಅನುಕೂಲ ಆಕತಿ, ಇಳುವರಿ ಜಾಸ್ತಿ ಆಕತಿ, ರೋಗ ಕಂಟ್ರೋಲ್ ಆಗತ್ತೆ, ಬಟ್ ಗೊನೆ ಜಾಸ್ತಿ ಹಿಡಿತಾವೆ.
ಹಾಂ, ನೀವು ಈ ಹ್ಞೂ ಹಾಂ
ನೀವು ಒಂದು ಸರಿ ಮಾಡಿದ್ರೆ ಉಪಯೋಗ ಇಲ್ಲ, ಎರಡು ಸರಿ ಮಾಡಿರಿ, 2ರಿಂದ 3 ಸರಿ 4 ಸರಿ ಮಾಡಿರಿ ಅಂತಂದರು.
ಹ್ಞೂ. ಅವ್ರು ಹಗಲೆಲ್ಲ ಬಂದು ನಿಮ್ಮನ್ನು ಮಾಡೋದ್ರಿಂದ ಏನಪ್ಪ ಇವ್ರು ಹಗಲೆಲ್ಲ ಏನು ಹಿಂದೆ ಬೆನ್ನೆತ್ತಾರ ಅಂತ ನಿಮ್ಗೇನು ಅನ್ನಿಸ್ತೈತಾ?
ಫಸ್ಟು ಸ್ಟಾರ್ಟಿಂಗಲ್ಲಿ ಅನ್ನಿಸ್ತಾರೆ ಅದು.
ಹಾಂ
ಕೊನೆಗೆ ಒಂದು ಸರಿ ಎರಡು ಸರಿ ಮಾಡಿದ್ಮೇಲೆ ಇಲ್ಲಿ ಹೌದು ಇದು ಲಾಭದಾಯಕನೂ ಹೌದು, ಬಟ್ ಈ ಈಗ ಬೇರೆ ಗೊಬ್ಬರ ಥರ ಇದು ತೊಂದರೆ ಇಲ್ಲ ಬೆಳೆಗೆ.
ಹಾಂ ಹ್ಞೂ ಹ್ಞೂ
ಆರ್ಗ್ಯಾನಿಕ್ ಏನು ಭೂಮಿ ಹಾಳು ಮಾಡೋದಲ್ಲ, ಇದು ಮಾಡ್ಬೇಕು ಇದನ್ನ ಅನಿಸ್ತಾ ಇತ್ತು ಸರ್.
ಹ್ಞೂ ಹ್ಞೂ ಅಶೋಕ್ ಅವರು ನಿಮಗೆ ಮಾಹಿತಿ ಕೊಟ್ಟು ನೀವು ಸ್ಟಾರ್ಟ್ ಮಾಡ್ದಂಗೆ ಎಷ್ಟು ಸರಿ ಬಂದಿರ್ಬೋದು ನಿಮ್ಮ ಹತ್ರ ಈಗ ಅವರು?
ಸಾಮಾನ್ಯ ಅವರು ವಾರದಾಗ ಒಂದು ಸರಿ ಎರಡು ಸರಿ ಇದ್ದೇ ಇರುತ್ತೆ ಸರ್ ಅವರು.
ಇದ್ದೇ ಇರ್ತಾರೆ.
ಹ್ಞೂ, ಇದ್ದೇ.
ಹಂಗಾದ್ರೆ ತೋಟ ಅವ್ರದ್ದು ಅನ್ನೋ ಲೆಕ್ಕಕ್ಕೆ ನೋಡ್ತಿದಾರೆ ಅವರು.
ಹಾಂ, ಅವ್ರದ್ದನ್ನ ಲೆಕ್ಕ ನೋಡ್ತಾ ಇದಾರೆ, ಅವ್ರದ್ದನ್ನ ಲೆಕ್ಕ.
ಹಾಂ, ಅವ್ರದ್ದು ಅನ್ನೋ ಲೆಕ್ಕಕ್ಕೆ ನೋಡಿ. ಈಗ ಅಶೋಕ್ ಅವರು ನಿಮ್ಮನ್ನು ಬೆನ್ನು ಹತ್ತೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ.
ಅವ್ರ ಜನ ರಿಸಲ್ಟ್ ಐತೆ.
ಹಾಂ, ಹೌದೇ,
ಹ್ಞೂ,
ಏನು
ನಿಮಗೆಲ್ಲ ತೃಪ್ತಿ ಆಗಿದೆ, ಭಾಳ ತೃಪ್ತಿ ಆಗಿದೆ, ಭಾಳ ಖುಷಿಯಾಗಿದೆ.
ಹಾಂ, ತೃಪ್ತಿ ಆಗಿದೆ, ಭಾಳ ಭಾಳ ತೃಪ್ತಿ, ಭಾಳ ಖುಷಿ.
ಇನ್ನು ಅಶೋಕ್ ಅವ್ರು ನೀವು ಬೆನ್ನತ್ತೀರಿ,
ಈಗ ಅಶೋಕ್ ಅವರು ನೀವು ಬೆನ್ನು ಹತ್ಬೇಕು.
ಈಗ ಇಷ್ಟು ದಿನ ಅವರು ನಮ್ಮನ್ನು ಬೆನ್ನತ್ತಿದ್ದಾರೆ, ಇವಾಗ ನಾವು ಅವ್ರನ್ನ ಬೆನ್ನತ್ಬೇಕು.
ಹಾಂ, ಈಗ ಪ್ರಾಡಕ್ಟ್ ತಂದು ಕೊಡ್ರಿ, ಪ್ರಾಡಕ್ಟ್ ತಂದು ಕೊಡ್ರಿ ಅಂತ, ಹಾಂ, ಮಾಹಿತಿ ಈ ಥರ ಬೇಕಂತ.
ಪ್ರಾಡಕ್ಟ್ ತಂದು ಕೊಡ್ರಿ, ತಂದು ಕೊಡ್ರಿ ಅಂತಂದು. ಹ್ಞೂ ಹ್ಞೂ ರೀ.
ಓಕೆ, ಭಾಳ ಖುಷಿಯಾಗಿದೆ ನಿಮಗೆ ಈ ತೋಟ ನೋಡೋದ್ರಿಂದ.
ಹ್ಞೂ, ಭಾಳ ಖುಷಿ. ಹ್ಞೂ ರೀ.
ಓಕೆ, ನಾವು ಇಷ್ಟು ದಿವಸ ನಾವು ಎಲ್ಲ ಅಡ್ಡಾಡಿದ್ದೀವಿ, ಭಾಳ ಅಂತ ಅಡಿಕೆ ನೋಡಿದ್ವಿ, ಬಟ್ ಈ ರಿಸಲ್ಟ್ ಮಾತ್ರ ನಾವು ಎಲ್ಲೆಲ್ಲೂ ನೋಡಿಲ್ಲ.
ಹ್ಞೂ ರೀ. ಹ್ಞೂ
ಭಾಳ ಖುಷಿಯಾಗಿದೆ. ದೇವರು ಒಳ್ಳೆ ಆಶೀರ್ವಾದನೂ ಇವರು ಒಂದು ಪ್ರಾಡಕ್ಟಿಂದ ನಿಮಗೂ ಒಳ್ಳೆ ಆಗಿದೆ. ದೇವರಿಗೆ thanks. ಹಾಗೆ ಬಂದು ಅಶೋಕ್ ಅವ್ರಿಗೂ ಒಳ್ಳೆ thanks ಹೇಳ್ಬೋದು ನಂಗಾದ್ರೆ.
ಹ್ಞೂ ಹೇಳ್ಬೋದು ಅನ್ನೋದಕ್ಕಿಂತ ರೀ ಸರ, ನೀವು ನೋಡಿದರೆ ಗೊತ್ತಾಗತ್ತೆ ನಿಮ್ಗೆ, ಹೇಳಲೇಬೇಕು ಅಂತ ಅನ್ನಿಸ್ತೈತಿ.
ಹಾಂ, ಏ ನೋಡಿ, ಎಲ್ಲ ಬೇಕಂತೆ.
ಹೇಳಲೇಬೇಕು.
ಫಸ್ಟ್ ಆಫ್ ಆಲ್ ದೇವ್ರಿಗೆ ಹೇಳಬೇಕು, ಆಮೇಲೆ ಅಶೋಕ್ ಅವ್ರಿಗೆ, ನೆಕ್ಸ್ಟು
ಅಶೋಕ್ ಅವ್ರಿಗೂ ಹೇಳಿ.
ಹಾಂ
ಸಚಿನ್ ಸರ್ ಅವ್ರಿಗೆ. ಹೌದ್ರಾ? ನಿಮಗೆ ಭಾಳ ಖುಷಿಯಾಗಿದೆ ಈ ಫಸಲಿಂದ.
ಹ್ಞೂ
ಓಕೆ ಓಕೆ, ಧನ್ಯವಾದಗಳು ಸರ್.
ಹ್ಞೂ.